ಆನೇಕಲ್ನಲ್ಲಿ ಪದ್ಮಶಾಲಿ ಕುಲಬಾಂಧವರಿಂದ ಭಕ್ತ ಮಾರ್ಕಂಡೇಯನ ಜಯಂತಿ ಆಚರಣೆ. ಕಳೆದ 100 ವರ್ಷಗಳಿಂದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಅನುಸರಿಸುತ್ತಾ ಬದುಕನ್ನು ಹಂಚಿಕೊಂಡ ನಾವು ದೇವರು, ದೈವತ್ವ ಮತ್ತು ಶ್ರೇಷ್ಠ ಮುನಿಗಳ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಿದ್ದೇವೆ. ಇಂದಿಗೂ ನಾವು ಸಂಸ್ಕಾರವಂತರಾಗಿ ನಮ್ಮ ಬದುಕನ್ನು ನಡೆಸಲು ಭಕ್ತ ಮಾರ್ಕಂಡೇಯರು ಸಹ ಪ್ರಮುಖ ಕಾರಣರು ಎಂದು ಕಾರ್ಯದರ್ಶಿಯಾದ BL Venkatram ಹೇಳಿದರು. ಆನೇಕಲ್ ಪಟ್ಟಣದಲ್ಲಿರುವ ಪದ್ಮಶಾಲಿ ಭಾವನಾರಾಯಣ ದೇವಸ್ಥಾನದಲ್ಲಿ ಆನೇಕಲ್ ಪದ್ಮಶಾಲಿಯ ಕುಲ ಬಾಂಧವರು ಹಮ್ಮಿಕೊಂಡಿದ್ದ ಭಕ್ತ ಮಾರ್ಕಂಡೇಯ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನೇಕಾರ ಸಮುದಾಯ ಕುಲದೇವರು ಆರಾಧ್ಯ ದೈವ ಆದ ಭಕ್ತ ಮಾರ್ಕಂಡೇಯ ತನ್ನದೇ ಆದ ವಿಶೇಷ ಭಕ್ತಿಯಿಂದ ವರ ಪಡೆದು ಅದನ್ನು ಸಮಾಜದ ಸದುಪಯೋಗಕ್ಕಾಗಿ ಧರ್ಮ ಪ್ರಚಾರ ಮೂಲಕ ಬಳಕೆಗೆ ತಂದು ಸಮಸ್ತ ಜನರ ಕಲ್ಯಾಣಕ್ಕೆ ನಾಂದಿ ಹಾಡಿದರು. ಸಮುದಾಯ ಇಂತಹ ಮಹಾಪುರುಷರ ಜಯಂತಿ ಆಚರಣೆ ಮಾಡುವ ಮೂಲಕ ಇವರ ಕೊಡುಗೆ ಮತ್ತೊಮ್ಮೆ ಎಲ್ಲರೂ ನೆನಪಿಸಿಕೊಳ್ಳುವಂತೆ ಮಾಡಿದೆ. ನೇಕಾರರ ಸಮುದಾಯ ಸಂಘಟಿತವಾಗಿ ಇನ್ನೂ ಹೆಚ್ಚಿನ ರಾಜಕೀಯ ಜಾಗೃತಿ ಮೂಡಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಸಮುದಾಯದ ಮುಖಂಡರು ತಮ್ಮ ಸಂಘಟನೆಯನ್ನು ಬಲಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಭಾವನಾರಾಯಣ ಸ್ವಾಮಿ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ವತಿಯಿಂದ ಪ್ರತಿ ವರ್ಷ ಮಾರ್ಕಂಡೇಯ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಬಂದಿರುತ್ತಾರೆ ಹಾಗೂ ಕುಲಬಾಂಧವರು ಆಗಮಿಸಿ ತಮ್ಮ ಸಮುದಾಯದ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುತ್ತಾ ಬಂದಿದ್ದಾರೆ. ಕಳೆದ 100 ವರ್ಷಗಳಿಂದ ನಿರಂತರವಾಗಿ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸುವುದಲ್ಲದೆ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಸುಧಾ SK Babu, Rajendra Prasad, ಉಪಾಧ್ಯಕ್ಷರಾದಂತಹ Bapu Manjunath, Bhandari BL Venkataramaiah, Umashankar, Sairam, Gopalakrishna, Neela N, Lakshminarayan, S Nagaraj, Lokesh, Gangadhar, Vinay Kumar, Akshay Raj, Bapu Shankar ಹಾಗೂ ಪದ್ಮಶಾಲಿ ಸಮಾಜದ ಕುಲಬಾಂಧವರು ಎಲ್ಲ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಹಾಕಿ, ನಾನಾವಿಧ ಅಲ್ಲೇ ಅಲ್ಲೇ ನಿಂತ್ಕೊಂಡು ಹಂಗೆ ಹಾಕು, ಹಂಗೆ ಹಾಕು, ಹಂಗೆ ಹಾಕು. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಮಹಾಗಣಾಧ್ಯಕ್ಷಕಾಯ ನಮಃ, ಪಾಲಚಂದ್ರಾಯ ನಮಃ, ಅಭ್ಯಂಗಾಯ ನಮಃ, ದಿಗಂಬರಾಯ ನಮಃ, ಅಷ್ಟಮೂರ್ತಿನೇ ನಮಃ, ಅನೇಕಾತ್ಮನೇ ನಮಃ, ಶುದ್ಧ ವಿದ್ಯಾಯ ನಮಃ, ಶಾಶ್ವತಾಯ ನಮಃ, ಪಾರ್ಶ್ವಯೋಜಿತಾಯ ನಮಃ, ಮೃಡಾಯ ನಮಃ, ಶ್ರೀ ಭಾವಬೋಧಿ ಸುಪ್ರೀತೋ ಸುಪ್ರಸನ್ನ ವರದೋ ಭವತು. ಎಲ್ಲರೂ ನಮಸ್ಕಾರ ಮಾಡಿ ಈಗ ಹಾಕು. ಈಗ ಗಣಪತಿ ಪೂಜೆ ಆಗಿದೆ. ಈಗ ಮಾರ್ಕಂಡೇಯರ ಪೂಜೆ ನಡೀತಿತ್ತೆ. ಭಕ್ತಾದಿಗಳು ಇದು ವಾಮದೇವಾಯ ನಮಃ, ಮೃತ್ಯುಂಜಯಾಯ ನಮಃ, ಸೂಕ್ಷ್ಮೇ ನಮಃ, ಜಗದ್ಯೋತಿನೇ ನಮಃ, ರಾಮೋಪೇಶಾಯ ನಮಃ, ಚಾರುವಿದ್ಯಾಯ ನಮಃ, ಸರ್ವಾಯ ನಮಃ, ಶ್ರೀಮನ್ಮಹಾದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪ.
ಕೋಟಿ ಮಾರ್ತಾಂಡ ತೇಜನಪು ಮಂಗಳಂ ಭೃಗುವಂಶ ಪುಂಗುನ ಕುಮಾಪಾಯಿ ಮಂಗಳಂ ನಿತ್ಯ ಶುಭ ಮಂಗಳಂ.
మంగళం జై దివ్య మనకోటి అరుణకు మంగళం జై దివ్య మనకోటి అరుణకు మంగళం మా వారి భావన మంగళం జయ శుభ మంగళం. ಧರಣಿ ಮಾರ್ಕಂಡೇಯ తపసు యాగము ధరణి మార్కండేయ తపసు నవరత్న భూషణ వస్తులు తోడ అరుదులైన సకల దివ్య ఆయుధములు తోడ పర్వత జనన భద్రావతి కన్యను పెండ్లియాడి భక్తుల యొక్క ప్రబల దినముకు సమ్మరాజు భావనాన్ని మంగళం జయ మంగళం.
ಯೋ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಯಾ ಏವಂ ವೇದ ಯೋಪಾಹಾಯತನಂ ವೇದ ಆಯತನವಾನ್ ಭವತಿ. ಮಾರ್ಕಂಡೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಾರ್ಕಂಡೇಯ ಸ್ವಾಮಿ ಪಾದಗಳಿಗೆ ಗೋವಿಂದ. ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಮಾಘ ಮಾಸೆ ಶುಕ್ಲಪಕ್ಷೆ ಬೃಹಸ್ಪತಿ ವಾಸರೆ ನಕ್ಷತ್ರ ಶುಭ ಯೋಗ ಶುಭಕರಣ ಶುಭ ಕಾರಣ ಯುಕ್ತಂ ಏವಂ ಗುಣವಿಶೇಷಣವಶಿಷ್ಟಾಯಾಂ ಅಸ್ಯಂ ಶುಭದಿತ ಅಸ್ಯಾಂ ಮಾರ್ಕಂಡೇಯ ಮಹರ್ಷಿ ಗೋತ್ರೋದ್ಭವಸ್ಯ ಮಾರ್ಕಂಡೇಯ ಸ್ವಾಮಿ ದೇವತಾಭ್ಯೋ ನಮಃ. ಕುಲದೇವತಾ ಸಂಕಲ್ಪ ಪೂರ್ವಕೇನ ಪರಿಹಾರಾರ್ಥಂ ಕಾಲೇ ಸದಾ ಕಾಲೇ ಪ್ರಾಪ್ತ್ಯರ್ಥಂ ಭಾವನಾ ನಾರಾಯಣ ಪದ್ಮಪ್ರಿಯಾಯ ನಮಃ, ಪದ್ಮಿಷ್ಠೇ ನಮಃ, ಸರ್ವಿಷ್ಟಾಯ ನಮಃ, ಓಂ ಸರ್ವಾಯ ನಮಃ, ಕಾಲಾಯ ನಮಃ, ಕಾಲಕಾಲಾಯ ನಮಃ, ಸ್ವಾತಿಕಾಯ ನಮಃ, ಶುದ್ಧವಿದ್ಯಾಯ ನಮಃ, ಶಾಶ್ವತಾಯ ನಮಃ, ಪಾಶವಿರೋಚಕಾಯ ನಮಃ, ಓಂ ದೃಢಾಯ ನಮಃ, ಪಶುಪತೇ ನಮಃ, ಅವ್ಯಾಯ ನಮಃ, ಗರುಡವಾಹನಾಯ ನಮಃ, ಲಕ್ಷ್ಮೀನಾರಾಯಣಾಯ ನಮಃ, ಸರ್ವಾಯ ನಮಃ, ಓಂ ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಕೃಷ್ಣಾಯ ನಮಃ, ಕೃಷ್ಣಾರ್ಪಣಾಯ ನಮಃ, ಸಹಸ್ರಕ್ಷಕಾಯ ನಮಃ, ಸಹಸ್ರವೇ ನಮಃ, ಅಪರ್ಣವೇದಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ. ಓಂ ಶ್ರೀ ಭಾವನಾ ನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದಿವ್ಯ ಪರಿಮಳ ಗಂಧಂ ಧಾರಯಾಮಿ. ಅಲಂಕಾರಾರ್ಥೈ.
ಭವತಿ ಯಾ ಏವಂ ವೇದ ಯೋಪಾಹಾಯತನಂ ವೇದ ಆಯತನವಾನ್ ಭವತಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಭಾವನಾ ನಾರಾಯಣ ಸ್ವಾಮಿ ಪಾದ ಭಾವನಾ ನಾರಾಯಣ ಸ್ವಾಮಿ ದೇವತಾ ಸಮರ್ಪಯಾಮಿ. ಗೋವಿಂದ ಸ್ವಾಮಿ ಪಾದಗಳಿಗೆ ಗೋವಿಂದ, ಆಂಜನೇಯ ಸ್ವಾಮಿ ಪಾದಗಳಿಗೆ ಗೋವಿಂದ, ಆಂಜನೇಯ ಪಾದಗಳಿಗೆ ಗೋವಿಂದ, ಸ್ವಾಮಿ ಪಾದಗಳಿಗೆ ಗೋವಿಂದ.
ಈ ಒಂದು ವಸ್ತ್ರಗಳ ತಯಾರಿಕೆಯಲ್ಲಿ ಹಲವಾರು ಸಮುದಾಯಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪದ್ಮಶಾಲಿ ಜನಾಂಗ ಒಂದು, ತೊಗಟ ಸಮಾಜ ಒಂದಿದೆ, ದೇವಾಂಗ ಅಂತಿದೆ, ಸೊಕಲ್ಸಾಲೆ ಅಂತ ಹೀಗೆ ಹಲವಾರು ಇದ್ದಾವೆ. ಅದರಲ್ಲಿ ನಮ್ಮ ಪದ್ಮಶಾಲಿ ಜನಾಂಗದವರು ವಸ್ತ್ರ ತಯಾರಿಕೆಯಲ್ಲಿ ಹೆಸರುವಾಸಿಯಾದಂಥವರು. ನಮ್ಮ ಈ ಆನೇಕಲ್ನಲ್ಲಿ ಸುಮಾರು ಒಂದು 150 ಕುಟುಂಬಗಳಿಗಿಂತ ಮೇಲ್ಪಟ್ಟಿದೆ. ನಮಗೆ ನಾವು ಮಾರ್ಕಂಡೇಯನ ಸಂಜಾತರು. ಹೀಗಾಗಿ ನಾವು ಮಾರ್ಕಂಡೇಯ ಜಯಂತಿನ ಪ್ರತಿ ವರ್ಷ ಅನೂಚಾನವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಯಾವಾಗ ಅಂದರೆ ಶಿವರಾತ್ರಿ ಮಾರನೇ ದಿವಸ ನಮ್ಮ ಸಮುದಾಯ ಪದ್ಮಶಾಲಿ ಜನಾಂಗದವರು ನಮ್ಮ ರಾಜ್ಯದಲ್ಲೇ ಅಲ್ದಿರ ಆಂಧ್ರ ಪ್ರದೇಶ, ತೆಲಂಗಾಣ ಆ ಒಂದು ಇದರಲ್ಲಿ ಎಲ್ಲೆಲ್ಲಿದ್ದಾರೆ ಅಲ್ಲಿ ಎಲ್ಲ ಕಡೆಯೂ ಈ ಒಂದು ಮಾರ್ಕಂಡೇಯ ಒಂದು ಸ್ವಾಮಿ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಆನೇಕಲ್ಲು ಈ ಒಂದು ನಮ್ಮ ಭಾವನಾರಾಯಣ ಸ್ವಾಮಿ ದೇವಾಲಯದಲ್ಲಿ ನಾವು ಮಾರ್ಕಂಡೇಯ ಸ್ವಾಮಿ ಜಯಂತಿನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ನಾವು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಪದ್ಮಶಾಲಿ ಸಮಾಜದ ಒಂದು ಕುಲದೇವತಾ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ವರ್ಷಂಪ್ರತಿ ನಮ್ಮ ಪದ್ಮಶಾಲಿ ಕುಲಬಾಂಧವರೆಲ್ಲರೂ ಕೂಡ, ಎಲ್ಲ ಮನೆಗಳವರೂ ಕೂಡ ಇಲ್ಲಿಗೆ ಬಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನು ಸರ್ಕಾರಗಳು ಗುರುತಿಸಿ ಆ ಸಮಾಜಕ್ಕೆ ತಕ್ಕನಾದಂತಹ ಒಂದು ಪ್ರಯೋಜನಗಳನ್ನು ನಮ್ಮ ಸಮಾಜವನ್ನು ಪಡೆಯುವಂತಾಗಬೇಕು ಅಂತ ಹೇಳ್ತಾ, ಹಾಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನ್ಯೂನತೆಗಳನ್ನು ಹೋಗಲಾಡಿಸಿ ಅದರಂತೆ ಅವರಿಗೆ ವಿದ್ಯಾಭ್ಯಾಸ, ಶಿಕ್ಷಣ ಮತ್ತು ವೈದ್ಯಕೀಯ ವ್ಯವಸ್ಥೆಯಲ್ಲೂ ಕೂಡ ಸಾಕಷ್ಟು ಅವರು ಪ್ರಯೋಜನಶಾಲಿಗಳಾಗಬೇಕು ಅಂತ ಹೇಳ್ತಾ, ಇಡೀ ನಮ್ಮ ಸಮಾಜ ದೇಶದ ಎಲ್ಲ ಕಡೆಗಳಲ್ಲೂ ಹರಡಿರ್ತಕ್ಕಂಥದ್ದಿದೆ. ಹಾಗಾಗಿ ಆ ಸಮಾಜಕ್ಕೆ ಯಾವುದೇ ರಾಜ್ಯಗಳಲ್ಲಾಗಲಿ ಆಯಾ ಪ್ರದೇಶಗಳಲ್ಲಾಗಲಿ ಆ ಸಮಾಜವನ್ನು ಮೇಲೆತ್ತುವಂಥ ಕಾರ್ಯ ನಮ್ಮ ಸಮಾಜದ ಬಾಂಧವರು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಹಾಗಾಗಿ ಆನೇಕಲ್ನಲ್ಲಿ ಸುಮಾರು 180ರಿಂದ 200 ಮನೆಗಳು ಇಲ್ಲಿ ವಾಸವಾಗಿದ್ದು, ಆ ಎಲ್ಲ ಕುಲ ಬಾಂಧವರು ಸಹ ನೇಕಾರ ವೃತ್ತಿಯನ್ನು ಮಾಡ್ತಿರೋದ್ರಿಂದ ಅವ್ರಿಗೆ ಸಾಕಷ್ಟು ಕುಂದುಕೊರತೆಗಳಿದ್ದಾವೆ. ಆ ಕುಂದುಕೊರತೆಗಳನ್ನು ನೀಗಿಸುವುದರಲ್ಲಿ ಇಲ್ಲಿನ ವಿಧಾನಸಭಾ ಸದಸ್ಯರಾಗಿರ್ತಕ್ಕಂಥವರು ಮತ್ತು ಈ ಕ್ಷೇತ್ರದ MP ಆಗಿರ್ತಕ್ಕಂಥವರು ಈ ಸಮಾಜವನ್ನು ಕೂಡ ಗುರುತಿಸಿ ಅವ್ರಿಗೆ ಎಲ್ಲ ರೀತಿಯ ಸಕಲ ಸವಲತ್ತುಗಳನ್ನು ಅವರಿಗೆ ಒದಗಿಸ್ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಅದು ಒಂದು ದೊಡ್ಡದಾದಂತಹ ಬೃಹತ್ತಾದಂತಹ ಒಂದು ಸಮಾಜ ಮತ್ತು ಅನೇಕರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಆ ಶಿಕ್ಷಣಕ್ಕೆ ಅವ್ರಿಗೆ ತುಂಬ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು. ಆ ಸಮಾಜದ ಉನ್ನತಿಗೋಸ್ಕರ ಎಲ್ಲರೂ ಕೂಡ ಶ್ರಮ ಹಾಕಿ ನಮ್ಮ ಸಮಾಜ ಬಂಧುಗಳನ್ನು ಮೇಲೆತ್ತುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಪರಸ್ಪರ ಕೈಜೋಡಿಸಿ ಎಲ್ಲರಲ್ಲೂ ಇಡೀ ದೇಶದ ಸಮಾಜ ಬಾಂಧವರೆಲ್ಲರ ಜೊತೆಗೂ ನಮ್ಮ ಸಮಾಜವೂ ಕೂಡ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು ಅಂತ ಆಶಿಸ್ತಾ ನಮ್ಮ ಸಮಾಜದ ಬಾಂಧವರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಹೇಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ನಮ್ಮ ಮಾರ್ಕಂಡೇಯ ಕುಲದೇವರ ಪೂಜೆಯ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಮಾತನಾಡೋದಕ್ಕೆ, ಆನೇಕಲ್ ನಗರದಲ್ಲಿ ನೂರಾರು ವರ್ಷಗಳಿಂದ ಸಹ ಪದ್ಮಶಾಲಿ ಕುಲಬಾಂಧವರು ವಾಸ ಮಾಡ್ತಾ ಇದ್ದಾರೆ. ಅನೇಕ ದೇವಾಲಯಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಕೂಡ ನಡ್ಸ್ಕೊಂಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪದ್ಮಶಾಲಿ ಕುಲಬಾಂಧವರಿಗೆ ಮತ್ತು ಬೇರೆ ಬೇರೆ ಸಮಾಜದಿಂದ ಬಂದಿರತಕ್ಕಂಥವ್ರಿಗೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಭಾಳ ಹಿಂದುಳಿದ ಇರ್ತಕ್ಕಂಥ ನಮ್ಮ ಪದ್ಮಶಾಲಿ ಸಮಾಜವನ್ನು ಗುರುತಿಸಿ ನಮಗೆ ದೊರಕಿಸಿಕೊಡ್ಬೇಕಾದ ಸೌಲಭ್ಯಗಳನ್ನು ಗುರುತಿಸಿ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಮಾತನ್ನು.